ವಿಜಯಲಕ್ಷ್ಮಿ ಅವರು ಪತಿ ದರ್ಶನ್ ಅವರ ಜೊತೆ ನಿಂತು ಅವರನ್ನ ಜೈಲಿನಿಂದ ಬಿಡಿಸಿ ಇದೀಗ ಪತಿ ಹಾಗೂ ಮಗನ ಜೊತೆ ಖುಷಿಯಿಂದ ಇದ್ದಾರೆ. ಆದರೆ ಇದೀಗ ಮಗ ವಿನೀಶ್ ಅವರು ತಾಯಿಯನ್ನ ಕರೆದುಕೊಂಡು ಎಲ್ಲಿಗೆ ಹೋಗಿದ್ದಾರೆ ಗೊತ್ತಾ? ಮಗನ ಬಗ್ಗೆ ವಿಜಯಲಕ್ಷ್ಮಿ ದರ್ಶನ್ ಹೇಳಿದ್ದೇನೋ ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ದರ್ಶನ್ ಅವರು ದರ್ಶನ್ ಅವರಿಂದ ಸಾಕಷ್ಟು ನೋವು ತಿಂದಿದ್ದಾರೆ. ಆದರೆ ದರ್ಶನ್ ಎಷ್ಟು ಕಷ್ಟ ಕೊಟ್ಟಿದ್ದರೂ ಕೂಡ ಪತಿಯ ಕಷ್ಟದಲ್ಲಿ ಜೊತೆಯಾಗಿ ನಿಂತು ಅವರನ್ನ ಜೈಲಿನಿಂದ ಬಿಡಿಸಿದ್ದರು. ಇದೀಗ ದರ್ಶನ್ ಎಲ್ಲೂ ಕೂಡ ಹೋಗದಂತೆ, ಯಾರ ಜೊತೆ ಕೂಡ ಸೇರದಂತೆ ತುಂಬಾನೇ ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರಿಗೆ ಮಗ ವಿನೀಶ್ ಅಂದರೆ ಸಿಕ್ಕಾಬಟ್ಟೆ ಇಷ್ಟ. ಇನ್ನು ವಿನೀಶ್ಗೂ ಕೂಡ ತಂದೆ ತಾಯಿ ಜೊತೆ ಇರುವುದೆಂದರೆ ತುಂಬ ಖುಷಿ. ಇದೀಗ ವಿನೀಶ್ ಅವರು ಮೈಸೂರಿನಲ್ಲಿ ತಾಯಿ ವಿಜಯಲಕ್ಷ್ಮಿ ಅವರನ್ನ ಕುದುರೆ ಗಾಡಿಯಲ್ಲಿ ಕೂರಿಸಿಕೊಂಡು ಸವಾರಿ ಮಾಡಿದ್ದಾನೆ. ವಿಜಯಲಕ್ಷ್ಮಿ ಅವರು ಮಗನನ್ನ ತಬ್ಬಿಕೊಂಡು ಕುದುರೆ ಗಾಡಿ ಓಡಿಸಿ ಸಿಕ್ಕಾಬಟ್ಟೆ ಸಂತೋಷಪಟ್ಟಿದ್ದಾರೆ. ವಿಜಯಲಕ್ಷ್ಮಿ ಅವರು ಮಗನ ಜೊತೆ ಇರುವ ಫೋಟೋ ಹಂಚಿಕೊಂಡು, ನನ್ನ ಮಗ ನನ್ನ ಜೀವ ಹಾಗೂ ಜೀವನ, ಇದು ನನ್ನ ಖುಷಿ ಲೈಫ್ ಅಂತ ಬರೆದುಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.